ನೋಡಿ ಸ್ನೇಹಿತರೆ, ಇವೆಲ್ಲ ಹಳೆ ಬಟ್ಟೆಗಳು ಇವಾಗ ನಮ್ಮ ಮಕ್ಕಳಿಗೆ ಆಗ್ತಾ ಇಲ್ಲ, ಸಣ್ಣ ಸೈಜ್ ಆಗ್ತಾ ಇದ್ದಾವೆ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಪೂರಾ ಎಲ್ಲ ಬಟ್ಟೆಗಳು ಹರಿದೋಗಿರಬಾರ್ದು, ತುಂಬ ಚೆನ್ನಾಗಿರೋ ಬಟ್ಟೆಗಳೇ ಇದ್ದರೆ ಯಾರಿಗಾದರೂ ನಿಮ್ಮ ಅಕ್ಕಪಕ್ಕದಲ್ಲಿ ಬಡವರಿದ್ದರೆ ನಿಮ್ಮ ಮನೆ ಕೆಲಸ ಮಾಡೋರಿಗಾದರೂ ಕೊಟ್ಟು ಬಿಡ್ಬೋದು. ಹಾಗೆ ನಮ್ಮ ಹುಬ್ಬಳ್ಳಿಯಲ್ಲಿ ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ. ಇಲ್ಲಿ ಸ್ಟೇಷನ್ನಲ್ಲಿ ಹಳೆ ಬಟ್ಟೆಗಳನ್ನ ಇಡೋದಕ್ಕೆ ಅಂತ ಒಂದು ಜಾಗ ಮಾಡಿದ್ದಾರೆ. ಹಾಗಾಗಿ ನಾ ಪ್ರತಿ ಸಲವೂ ಈ ಥರ ಹಳೆ ಬಟ್ಟೆಗಳನ್ನ ಒಂದು ಬ್ಯಾಗಲ್ಲಿ ಹಾಕಿ ಸ್ಟೇಷನ್ನಲ್ಲಿ ಇಟ್ಟರೆ ಸಾಕಷ್ಟು ಜನರು ಬಡವರು, ಭಿಕ್ಷೆ ಬೇಡೋರು, ನಿರ್ಗತಿಕರು ಅಂತ ಏನಿರ್ತಾರಲ್ವ, ಅವರಿಗೆ ಕೆಲವೊಬ್ಬರಿಗಾದರೂ ಅಲ್ಲಿ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲ ಬಟ್ಟೆಗಳನ್ನ ಒಂದು ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ. ಇವಾಗ ಇದನ್ನು ಹೋಗಿ ಕೊಟ್ಟು ಬರಬೇಕು. ಹಾಗೆ ಸ್ನೇಹಿತರೆ, ಕೊಟ್ಟು ಬರ್ತಿರ್ಬೇಕಾದ್ರೆ ನಮ್ಮ ಮನೆ ಪಕ್ಕದಲ್ಲಿ ಒಂದು ಬೆಳ್ಳಿ ಅಂಗಡಿ ಇದೆ, ಪ್ಯೂರ್ ಬೆಳ್ಳಿದು. ಇದು ನೋಡ್ತಾ ಇದ್ದೀರಲ್ವ, ಎಷ್ಟೊಂದು ಚೆನ್ನಾಗಿದೆ ಬೆಳ್ಳಿ ಸರ ನೆಕ್ಲೆಸ್ಸು ವಿತ್ ಕಿವೆಂದಿದೆ. ಓನ್ಲಿ 5,000 4,000ದಿಂದ ಸ್ಟಾರ್ಟ್ ಆಗುತ್ತೆ ರೇಟು. ತುಂಬಾ ವರ್ಕ್ ತುಂಬ ಚೆನ್ನಾಗಿದೆ, ಕಪ್ಪಾಗೋದಿಲ್ಲ. ಪ್ಯೂರ್ ಬೆಳ್ಳಿ ಅಂಗಡಿ ಇದು. ಈ ಥರದ ಬೆಳ್ಳಿ ಉಂಗುರಗಳು, ಹಾಗೆ ಬೆಳ್ಳಿ ಸರ, ನೆಕ್ಲೆಸ್, ತಾಳಿ ಚೈನ, ಈ ಥರ ವೆರೈಟಿ ಎಲ್ಲ ಸಿಗ್ತಾವೆ ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು. ಹಾಗಾಗಿ ತಮಗೆ ಯಾರಿಗಾದರೂ ಬೇಕು ಅಂತ ಅನಿಸಿದರೆ ಕಮೆಂಟ್ಸ್ ಮಾಡಿ, ಖಂಡಿತವಾಗಿ ಇವ್ರದ್ದೊಂದು ಅಂಗಡಿ ಅಡ್ರೆಸ್ ನಾನು ನಿಮಗೆ ಕೊಡ್ತೀನಿ. ನಂಗೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. Hi friends, very good morning. Next day ಬೆಳಗ್ಗೆ ಬೆಳಗ್ಗೆ ನಮ್ಮನೆ ನೋಡಿ ಲವ್ಲಿ ಬರ್ಡ್ಸ್, ಲವ್ ಬರ್ಡ್ಸ್ ಎದ್ದ ತಕ್ಷಣ ಇವುಗಳು ಚಿಲಿಪಿಲಿ ಚಿಲಿಪಿಲಿ ಅಂತ ಇರ್ತಾವೆ ನಮ್ಮ ಮನೆಯಲ್ಲಿ. ಅಗದಿ ನಮ್ಮ ಫೇವ್ರೆಟ್ ಲವ್ ಬರ್ಡ್ಸ್ ಇವು. ಆಲ್ಮೋಸ್ಟ್ ಒಂದು 8 ಇಯರ್ಸ್ ಬ್ಯಾಕ್ ನಮ್ಮ ಮನೇಲಿ ಆಲ್ರೆಡಿ ಇವೇ ಕಲರ್ದ ಲವ್ ಬರ್ಡ್ಸನ್ನು ನಾವು ಸಾಕಿದ್ವಿ. ಬಟ್ ಅವು ಹೀಗೆ ಯಾವುದೋ ಒಂದಿಂದ ಬಾಗಿಲ ತೆಗೆದಾಗ ಹೊರಗಡೆ ಹೋಗಿಬಿಟ್ವು. ಮತ್ತು ನನ್ನ ಬರ್ತ್ಡೇಗೆ ನನ್ನ ಮಗಳು ಇವು ಲವ್ಲಿ ಬರ್ಡ್ಸನ್ನು, ಲವ್ ಬರ್ಡ್ಸನ್ನ ನನ್ನ ಮಗಳು ನಂಗೆ ಗಿಫ್ಟ್ ಕೊಟ್ಟಳು. ನಂಗೆ ತುಂಬಾ ಇಷ್ಟ. ಎದ್ದ ತಕ್ಷಣ ಇವ್ರ ಜೊತೆ ಮಾತಾಡ್ಕೋತ ಒಂದು ಕಪ್ ಚಹಾ ಕುಡಿಯೋದು ಅಂದ್ರೆ ನಂಗೆ ತುಂಬ ಮಜಾ ಬರುತ್ತೆ. ನೋಡಿ, ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಾದ ತಕ್ಷಣ ಹೀಗೆಲ್ಲ ಜಿಗಿದಾಡ್ತಾ ಇದ್ದಾವೆ. ಸ್ವಲ್ಪ ಹೊರಗಡೆ ಇಟ್ಟಿದ್ದೆ ಬಾಲ್ಕನಿಯಲ್ಲಿ, ಅವಕ್ಕೂ ಮಜಾ ಬರುತ್ತೆ, ನನಗೂ ಮಜಾ ಬರುತ್ತೆ. ಓಕೆ, good morning ಎಲ್ಲರಿಗೂ, ಒಳ್ಳೆಯದಾಗಲಿ. ಇವಾಗ ಆಲ್ರೆಡಿ ಅವಕ್ಕೆ ಊಟ ಹಾಕಿದೆ, ಊಟ ಮಾಡ್ಕೊಂಡು ಮೇಲೆ ಕೂತು ನಾನು ಕೂಡ ಒಂದು ಚಹಾ ಕುಡ್ಕೊಂಡು ಬಂದೆ. ಹಾಗೆ ಸ್ನೇಹಿತರೆ, ಬೆಳಗ್ಗೆ ಇವತ್ತು ಟಿಫಿನಿಗೆ ಅಂತ ದಪ್ಪ ಮೆಣಸಿನ್ಕಾಯಿ ಅಥವಾ ದೊಣ್ಣೆ ಮೆಣಸಿನ್ಕಾಯಿ, capsicum ಅಂತ ಏನು ಹೇಳ್ತೀವಲ್ಲ, ಸಿಂಪಲ್ಲಾಗಿ ನಾನು ಗುರಳ್ ಪುಡಿ, ಶೇಂಗಾ ಪುಡಿ, ಹಾಗೆ ಕರಿಬೇವಿನ ಪೌಡ್ರ್ ಹಾಕಿ ಗ್ರೇವಿ ಮಾಡ್ತೀನಿ. ತಮಗೇನಾದರೂ ಇದನ್ನು ಬೇಕು ಅಂತ ಅನಿಸಿದರೆ ಕಮೆಂಟ್ಸ್ ಮಾಡಿ, ಕ್ಲಿಯರಾಗಿ ಕೂಡ ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದು ಕೂಡ. ತುಂಬಾ ಚೆನ್ನಾಗಿರುತ್ತೆ. ಆ ರೊಟ್ಟಿ ಜೊತೆ, ಚಪಾತಿ ಜೊತೆ ಈ ಗ್ರೇವಿ ಮಾಡೋದು ತುಂಬಾ ಈಸಿ. ನಿಮ್ಗೆ ಯಾರಿಗಾದರೂ ಬೇಕು ಅಂತ ಹೇಳಿದರೆ ಕಮೆಂಟ್ಸಲ್ಲಿ ಬರೀರಿ, ಖಂಡಿತವಾಗಿ ಒಂದಿನ ಕ್ಲಿಯರಾಗಿ ಈ ವಿಡಿಯೋನ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ.
ಹಾಗೆ ನೋಡಿ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಒಂದು ಸಣ್ಣ ಪಾಟಲ್ಲಿ ಈ ಥರದ ಒಂದು ದಾಸವಾಳದ ಗಿಡ ಹಚ್ಕೊಂಡಿದ್ದೀನಿ.
ಹಾಗೆ ನೋಡಿ, ನಮ್ಮ ಮನೆಯಲ್ಲಿ ಸಣ್ಣ.
ಆರೆಂಜ್ ಕಲರ್ ಇದೆ, ಸಣ್ಣದೇ ಒಂದು ಗಿಡ ಇದು. ಸಾಕಷ್ಟು ಮೊಗ್ಗುಗಳನ್ನು ಬಿಡ್ತಾ ಇದೆ, ಸಾಕಷ್ಟು ಹೂಗಳನ್ನು ಬಿಡ್ತಾ ಇದೆ. ಈ ರೀತಿ ಹೂ ಬಿಡೋಕ್ಕೂ ಕೂಡ ಅದಕ್ಕೊಂದು ಕಾರಣ ಇದೆ. ಹಾಗಾದರೆ ಈ ರೀತಿ ಮೊಗ್ಗುಗಳು ಎಲ್ಲ ಹೂಗಳು ಬರಬೇಕು ಅಂದರೆ ಯಾವ ಥರದ ಒಂದು ಗೊಬ್ಬರಗಳನ್ನು ಹಾಕಬೇಕು, ಏನು ಹಾಕಬೇಕು ಅಂತ ಖಂಡಿತವಾಗ್ಲೂ ನಾನು ಕಮೆಂಟ್ಸಲ್ಲಿ ಬರೀರಿ, ಖಂಡಿತವಾಗ್ಲೂ ತಿಳಿಸ್ತೀನಿ ಸ್ನೇಹಿತರೆ.